ಮುಖ್ಯಮಂತ್ರಿ ಕುರ್ಚಿಯಿಂದ ಸಿದ್ದರಾಮಯ್ಯನವ್ರನ್ನ ಇಳಿಸಲಿಕ್ಕೆ ಪ್ರಯತ್ನ ಪಟ್ಟರೆ ಸಿದ್ದರಾಮಯ್ಯನವರು ಸಿಡಿದೆದ್ದು ಹೊಸ ಪಕ್ಷವನ್ನು ಕಟ್ತಾರಾ? ಸಿದ್ದರಾಮಯ್ಯನವರ ತಂಟೆಗೆ ಬಂದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಪರ್ಯಾಯವಾಗಿ ರಾಜ್ಯದಲ್ಲಿ ಹೊಸ ಶಕ್ತಿಯನ್ನು ಹುಟ್ಟು ಹಾಕೋದು ಸತ್ಯನಾ? ಇಂಥ ಒಂದು ಚರ್ಚೆ ಈಗ ಶುರುವಾಗ್ತಾ ಇದೆ. BJP ನಾಯಕನೇ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. BJP MLC ಹಾಲಿ ಪ್ರತಿಪಕ್ಷ ನಾಯಕ, ಪರಿಷತ್ನ ಪ್ರತಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿಯವರು ಇದರ ಬಗ್ಗೆ ಸುಳಿವನ್ನು ಕೊಡ್ತಾ ಇದ್ದಾರೆ.
ಅವರು ಜನತಾದಳದಿಂದ ಹೊರಗಡೆ ಬಂದಾಗ ಒಂದು ಪಾರ್ಟಿ ಕಟ್ಟಿದ್ರು, ಅದರಲ್ಲಿ ಸಕ್ಸಸ್ ಆಗಲಿಲ್ಲ ಅವರು. ಯಾಕಂತಂದರೆ ಇಷ್ಟೊಂದು ಬಲಿಷ್ಠವಾಗಿ ಅವರ ಟೀಮ್ ಇರಲಿಲ್ಲ ಆವಾಗ. ಸಿದ್ದರಾಮಯ್ಯನವ್ರಿಗೆ ಈಗ ಬೆಂಬಲಿಗರಿದಾರಲ್ಲ ಟೀಮು, ಆ ಶಕ್ತಿಯುತ ಟೀಮ್ ಆವತ್ತು ಅವರ ಬೆಂಬಲಕ್ಕೆ ಇರಲಿಲ್ಲ. ಆವತ್ತು ಪೊಲಿಟಿಕಲ್ ಇನ್ವೆಸ್ಟ್ಮೆಂಟ್ ಮಾಡೋರಿದ್ದಾರಲ್ಲ ಅಂಥವರು ಪ್ರಬಲವಾಗಿರಲಿಲ್ಲ. ಈಗ ಅವ್ರಿಗೆ ಎಲ್ಲ ರೀತಿಯ ಶಕ್ತಿ ಇದೆ, ಎಷ್ಟು ಬೇಕಾದರೂ ಅವರು ಶಕ್ತಿ ಮೀರಿ ಹಾಕಬಲ್ಲರು. ಆ ಕಾರಣದಿಂದಾಗಿ ಅವರ ಟೀಮ್ ದೊಡ್ಡದಿರೋದ್ರಿಂದ, ಅರೆ ಅದೇನು ದೇವೇಗೌಡರು ಮತ್ತು ಫ್ಯಾಮಿಲಿ ಇಷ್ಟೆಲ್ಲ ಮಾಡಿ 25-30 ಸೀಟ್ ತೊಗೊಂಡು ಮುಖ್ಯಮಂತ್ರಿ ಆಗ್ಬೋದು ಅಲ್ವಾ? ಇವರು ನಾವು ಕೂಡ ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು, ನಮಗೂ ಎಲ್ಲ ತಾಕತ್ತಿದೆ ಅನ್ನೋ ಪ್ರಯತ್ನ ಅವರಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನನಗೆ ಅನಿಸಿದೆ. ಯಾಕೆಂದರೆ ನಮಗೂ ಅವ್ರ ಕಡೆ ಇರ್ತಕ್ಕಂಥವ್ರು ಕೆಲವರೆಲ್ಲ ಮಾತಾಡ್ತಾರೆ ಈ ರೀತಿ. ಅಂಥ ಸಂದರ್ಭ ಬಂದರೆ ನಮ್ಮ ಸಾಹೇಬ್ರೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ನಾವು ಸರಿಯಾದ ಉತ್ತರನೇ ಕೊಡ್ತೀವಿ ಅನ್ನೋ ಮಾತುಗಳು ಅಲ್ಲೂ ಬರ್ತಾ ಇವೆ. ಅದಕ್ಕೆ ನಾನು ಹೇಳಿದ್ದು, ಈಗ ಮೊದಲು ಅವರು ಜನತಾದಳದಿಂದ ಹೊರಗೆ ಬಂದಾಗ ಅವ್ರಿಗೆ ಶಕ್ತಿ ಇರಲಿಲ್ಲ, ಈಗ ಕಾಂಗ್ರೆಸ್ಸನ್ನು ಮೀರಿಸುವ ಶಕ್ತಿ ಇದೆ. ಯಾಕಂದರೆ Congress is a weak party. Congress weak ಆಗೋಗಿದೆ, ಹೈಕಮಾಂಡಿಂದ ಹಿಡಿದು ಇಲ್ಲಿವರೆಗೂ ಇಲ್ಲ. ವೀಕ್ ಕಾಂಗ್ರೆಸ್ಗಿಂತ ಸ್ಟ್ರಾಂಗ್ ಇರೋರು ಯಾರು ಅಂದ್ರೆ ಸಿದ್ದರಾಮಯ್ಯ. ಅದರಿಂದನೇ ಕಾಂಗ್ರೆಸ್ಸು ಸಿದ್ದರಾಮಯ್ಯನಿಗೆ ಎದುರ್ತದೆ ಹೊರತು ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಎದುರೋದಿಲ್ಲ.
ನನಗೆ ಸಿದ್ದರಾಮಯ್ಯನವರ ಬೆಂಬಲಿಗರೇ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಬೆಂಬಲಿಗರು ನನಗೆ ಹೇಳಿದ್ದಾರೆ, ನಮ್ಮ ಸಾಹೇಬ್ರ ತಂಟೆಗೇನಾದರೂ ಕಾಂಗ್ರೆಸ್ ಹೈಕಮಾಂಡ್ ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷದ ರಾಜ್ಯ ನಾಯಕರು ಅವರ ತಂಟೆಗೆ ಬಂದರೆ ನಮ್ಮ ಸಾಹೇಬರು ಸುಮ್ಮನೆ ಇರಲ್ಲ, ಅವರು ಪಕ್ಷದ ವಿರುದ್ಧನೇ ಸಿಡಿದು ಹೇಳ್ತಾರೆ, ಏನು ಬೇಕಾದರೂ ಮಾಡ್ತಾರೆ, ಹೊಸ ಪಕ್ಷವನ್ನು ಹುಟ್ಟು ಹಾಕುವಂತಹ ಶಕ್ತಿ ನಮ್ಮ ಸಾಹೇಬರಿಗಿದೆ ಅಂತೇಳಿ ಸಿದ್ದರಾಮಯ್ಯನವರ ಬೆಂಬಲಿಗರು ನನಗೆ ಹೇಳ್ತಾ ಇದ್ದಾರೆ. ಇದು ಚರ್ಚೆ ಆಗ್ತಾ ಇದೆ ಆ ಪಕ್ಷದಲ್ಲಿ. ಒಂದು ವೇಳೆ 2.5 ವರ್ಷ ಆದ ಮೇಲೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತೇನಾದರೂ ನಿರ್ಧಾರ ಆದರೆ ಖಂಡಿತ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಲ್ಲಿರೋದಿಲ್ಲ. ಕಾಂಗ್ರೆಸ್ ಪಕ್ಷವನ್ನು ಒಡೆದು ಹೋಳು ಮಾಡ್ತಾರೆ, ಹೊಸ ಪಕ್ಷವನ್ನು ಹುಟ್ಟಾಕ್ತಾರೆ. ಅದರಲ್ಲಿ ಅವರು ಸಕ್ಸಸ್ ಆಗುವ ಸಾಧ್ಯತೆಯೂ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ಈ ಹಿಂದೆ ಅವರು ಜನತಾದಳ ಬಿಟ್ಟಾಗಲೂ ಹೊಸ ಪಕ್ಷವನ್ನು ಕಟ್ಟುತ್ತಾರೆ, ಆದರೆ ಅಷ್ಟು ಸಕ್ಸಸ್ ಆಗೋದಿಲ್ಲ. ಯಾಕೆಂದರೆ ಅವರಿಗೆ ಆವಾಗ ಆರ್ಥಿಕ ಬಲ ಇರಲಿಲ್ಲ.
ದುಡ್ಡು ಇನ್ವೆಸ್ಟ್ ಮಾಡುವಂತಹ ಟೀಮ್ ಇರಲಿಲ್ಲ. ಆದರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯ ಬಲಿಷ್ಠ ನಾಯಕರಾಗ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷನೇ ಸಿದ್ದರಾಮಯ್ಯನವ್ರಿಗೆ ಎದುರ್ತಾ ಇದೆ ಹೊರತು ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಎದುರುತ್ತಿಲ್ಲ. ಅಷ್ಟರ ಮಟ್ಟಿಗೆ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ. ಮತ್ತು ಆ ಪಕ್ಷಕ್ಕೆ ಬಂದ ಮೇಲೆ ಅವ್ರ ಸುತ್ತಮುತ್ತ ಇರೋ ಟೀಮ್ ಬಹಳನೇ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಸಾವಿರಾರು ಕೋಟಿ ಒಡೆಯರೇ ಅವ್ರ ಸುತ್ತಮುತ್ತ ಇದ್ದಾರೆ ಇವತ್ತು. ಇವರೇನಾದರೂ ಪಕ್ಷದಿಂದ ಹೊರಗೆ ಬಂದು ಹೊಸ ಪಕ್ಷ ಕಟ್ಟಿದ್ರೆ ಇನ್ವೆಸ್ಟ್ ಮಾಡಲಿಕ್ಕೆ ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ, ಅವರೆಲ್ಲರೂ ಕೋಟ್ಯಾಧೀಶ್ವರರು. ಹೀಗಾಗಿ ಸಿದ್ದರಾಮಯ್ಯನವರ ಟೀಮ್ ಬಹಳ ಪ್ರಬಲವಾಗಿದೆ. ಅವರ ತಂಟೆಗೆ ಏನಾದರೂ ಕಾಂಗ್ರೆಸ್ ಹೈಕಮಾಂಡ್ ಬಂದರೆ ಖಂಡಿತ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದಿಲ್ಲ, ಹೊಸ ಪಾರ್ಟಿಯನ್ನು ಹುಟ್ಟು ಹಾಕ್ತಾರೆ, ನೋಡ್ತೀರಿ ಅನ್ನೋ ಒಂದು ಸಂದೇಶವನ್ನು ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೊಡ್ತಾ ಇರೋದು. ಮತ್ತು ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಈಗ ದೇವೇಗೌಡರು ಕುಮಾರಸ್ವಾಮಿ ಗೆಲ್ಲೋದು ಬರೀ 30 ಸೀಟ್ ಅಷ್ಟೇ, ಮುಖ್ಯಮಂತ್ರಿ ಪೋಸ್ಟು ತಗೋತಾರೆ, ಅವರಿಗೆ ಆ ಶಕ್ತಿ ಇರುವಾಗ ನನಗಿಲ್ವಾ, ನಾನೊಂದು 50 ಜನ ಗೆಲ್ಸೋ ತಾಕತ್ತು ನನಗಿಲ್ವಾ, ನಾನು 50 ಗೆಲ್ಸ್ಬಿಟ್ಟು ಮುಖ್ಯಮಂತ್ರಿ ಆಗ್ತೀನಿ ಬಿಡಿ ಅನ್ನೋ ಒಂದು ಅವರು ಪ್ರದರ್ಶನ ಮಾಡ್ತಾರೆ. ನೋಡ್ತೀರಿ, ಅವ್ರ ತಂಟೆಗೆ ಬಂದರೆ ಅವ್ರು ಸುಮ್ಮನೆ ಇರೋದಿಲ್ಲ. ಸಿದ್ದರಾಮಯ್ಯ ಸುಮ್ಮನೆ ಇರುವಂತಹ ವ್ಯಕ್ತಿನೇ ಅಲ್ಲ. ಅವರ ಸುತ್ತಮುತ್ತ ಇರೋ ಟೀಮ್ ಅವರಿಗೆ ಬಲಿಷ್ಠವಾಗಿದೆ. ಅವರೆಲ್ಲರೂ ಸೇರಿ ಹೊಸ ಪಕ್ಷವನ್ನು ಕಟ್ಟಿ ಕಾಂಗ್ರೆಸ್ ಪಕ್ಷವನ್ನೇ ಮುಗಿಸ್ಬಿಡ್ತಾರೆ ಅನ್ನೋ ಅರ್ಥದಲ್ಲಿ ಈಗ BJP ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡ್ತಾ ಇರೋದು. ಇದು ಖಂಡಿತವಾಗಿಯೂ ಕಾಂಗ್ರೆಸ್ ಮಟ್ಟದಲ್ಲೂ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಬಲವಂತವಾಗಿ ಇಳಿಸ್ಬಿಟ್ರೆ ಏನು ಮಾಡಬಹುದು, ಏನು ಮಾಡ್ಬೋದು ಅವರು ಅಂತಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹೈಕಮಾಂಡ್ ಸಿಕ್ಕಿರುವ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರ ತಂಟೆಗೆ ಹೋದರೆ ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ. ಸಿದ್ದರಾಮಯ್ಯನವ್ರನ್ನ ಇಳಿಸಿ ಯಾರೇ ಮುಖ್ಯಮಂತ್ರಿ ಆದರೂ ಅದು 6 ತಿಂಗಳು ಕೂಡ ಸರ್ಕಾರ ಬಾಳೋದಿಲ್ಲ. ಈ ಎಚ್ಚರಿಕೆ ಸಂದೇಶ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಕ್ಕಿರೋದ್ರಿಂದನೇ ಅವರು ಸಿದ್ದರಾಮಯ್ಯನವ್ರನ್ನ ಬಲವಂತವಾಗಿ ಇಳಿಸುವ ಪ್ರಯತ್ನ ಮಾಡೋದೇ ಇಲ್ಲ. ಬದಲಾಗಿ ಅವರ ಮನವೊಲಿಸಿ ಇಳಿಸ್ಬೇಕೇ ಹೊರತು ಬಲವಂತವಾಗಿ ಅವ್ರನ್ನ ಇಳಿಸೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿನೇ DK Shivakumar ಕಳೆದ ವಾರ ಹಾವೇರಿನಲ್ಲಿ ಒಂದು ಪ್ರೋಗ್ರಾಮ್ ಇರುತ್ತೆ, ಅದರಲ್ಲಿ ಹೇಳ್ತಾರಲ್ಲ, ಕುರುಬ ಸಮುದಾಯದವರು ನನಗೂ ಕೂಡ ಆಶೀರ್ವಾದ ಮಾಡಬೇಕು, ನಿಮ್ಮ ಬೆಂಬಲ ನನಗೂ ಇರಬೇಕು, ನನ್ನ ಮೇಲೆ ನಿಮ್ಮ ದಯೆ ಇರಲಿ ಅನ್ನೋ ಮಾತನ್ನು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳಿದ್ರು DK Shivakumar? ಹಾಗಾದರೆ ಸಿದ್ದರಾಮಯ್ಯನವರ ಮನವೊಲಿಸಿನೇ DK Shivakumar ಮುಖ್ಯಮಂತ್ರಿ ಸ್ಥಾನವನ್ನು ಗಿಟ್ಟಿಸ್ಕೋತಾರಾ? ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಬಹುಮುಖ್ಯವಾಗಿ ಕುರುಬ ಸಮುದಾಯ ಸಿಡಿದೇಳುತ್ತೆ. ಹೀಗಾಗಿ ಅವರ ವಿಶ್ವಾಸವನ್ನು ಪಡೀಲಿಕ್ಕೆ DK Shivakumar ಈಗ ಪ್ರಯತ್ನಗಳು ಶುರು ಮಾಡಿದ್ದಾರೆ. ಹೀಗಾಗಿನೇ ಅವರು ಹಾವೇರಿನಲ್ಲಿ ಕುರುಬರ ಬೆಂಬಲ ನನಗೆ ಬೇಕು, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕು ಸಿದ್ದರಾಮಯ್ಯನವರ ರೀತಿ ಅನ್ನೋ ಮಾತನ್ನು ಹೇಳಿದ್ರು ಅನ್ನೋ ಒಂದು ಚರ್ಚೆ ಈಗ ಶುರುವಾಗಿರೋದು. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿರುವಂತೆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಿದ್ದರಾಮಯ್ಯನವರ ಬೆಂಬಲಿಗರು ನಮ್ಮ ಸಾಹೇಬ್ರ ತಂಟೆಗೆ ಬಂದರೆ ಹೊಸ ಪಕ್ಷವನ್ನು ಹುಟ್ಟು ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಈ ಒಂದು ಚರ್ಚೆ ಕಾಂಗ್ರೆಸ್ ಹೈಕಮಾಂಡ್ನ ಎಷ್ಟರ ಮಟ್ಟಿಗೆ ಶೇಕ್ ಮಾಡತ್ತೆ? ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗೋದೇ ಬೇಡ ಅಂತ ಏನಾದರೂ ತೀರ್ಮಾನ ಮಾಡುತ್ತಾ? ಇದಕ್ಕೆಲ್ಲ ಭವಿಷ್ಯದಲ್ಲಿ ಉತ್ತರ ಸಿಗತ್ತೆ.